ನಮಸ್ಕಾರ ಸ್ನೇಹಿತರೆ, ಅವರು ನಿಮ್ಮ ಬಗ್ಗೆ ಏನು ಅಂತಿಮ ನಿರ್ಧಾರ ತೆಗೆದುಕೊಂಡಿದ್ದಾರೆ ಎಂದು ತಿಳಿದುಕೊಳ್ಳೋಣ. ಕಣ್ಣು ಮುಚ್ಚಿ ನಿಮ್ಮ ಹೃದಯದ ಆಳದಲ್ಲಿ ನೀವು ಪ್ರೀತಿಸುವ ಆ ವ್ಯಕ್ತಿಯನ್ನು ನೆನಪಿಸಿಕೊಳ್ಳಿ. ನೀವು ಯಾರ ಬಗ್ಗೆ ನೀವು ಅಷ್ಟು ಆಳವಾಗಿ ಯೋಚಿಸುತ್ತಿದ್ದೀರಿ, ಆದರೆ ಅವರು ನಿಮ್ಮ ಮುಂದೆ ಮೌನವಾಗಿದ್ದಾರೆ. ಈ ಕ್ಷಣ ನಿಮ್ಮ ಮನಸ್ಸಿನಲ್ಲಿ ಒಂದು ಸಂಖ್ಯೆಯನ್ನು ಆಯ್ಕೆ ಮಾಡಿ ಮತ್ತು ನೀವು ಆಯ್ದ ಸಂಖ್ಯೆಯ ಕಂಪನ ಮೂಲಕ ಅವರ ಮನಸ್ಸಿನ ನಿಜವಾದ ಉತ್ತರವನ್ನು ಕಂಡುಕೊಳ್ಳೋಣ. ನೀವು ಆಯ್ದು ಆಯ್ದ ಸಂಖ್ಯೆ ತ್ರಿಬಲ್ ತ್ರೀ ತ್ರಿಬಲ್ ನೈನ್ ಆಗಿದ್ದರೆ ಇದು ಕೇವಲ ಒಂದು ಸಂಖ್ಯೆಯಲ್ಲ, ಇದು ವಿಶ್ವವು ನಿಮಗೆ ಕಳುಹಿಸಿರುವ ಒಂದು ಸ್ಪಷ್ಟ ಸಂದೇಶ. ಅವರ ಹೃದಯದಲ್ಲಿ ಏನೋ ಒಂದು ಬದಲಾವಣೆ ಆಗುತ್ತಿದೆ. ಅವರು ನಿಮ್ಮ ಬಗ್ಗೆ ತೀರ್ಮಾನ ಮಾಡಿದ್ದಾರೆ. ನೀವು ತ್ರಿಬಲ್ ತ್ರೀ ಸಂಖ್ಯೆಯನ್ನು ಆರಿಸಿದ್ದರೆ ನಿಮ್ಮ ಮತ್ತು ಅವರ ನಡುವಿನ ಬಂಧ ಅಷ್ಟು ಆಳವಾದುದು. ದೂರದಲ್ಲಿದ್ದರೂ ನಿಮ್ಮ ಆತ್ಮಗಳು ಇನ್ನೂ ಪರಸ್ಪರ ಸಂಪರ್ಕಿಸುತ್ತಿದೆ. ಅವರು ನಿಮ್ಮನ್ನು ಮರೆತಿಲ್ಲ. ಅವರ ಮನಸ್ಸಿನೊಳಗೆ ನೀವು ಇನ್ನೂ ಕೂಡ ಜೀವಂತವಾಗಿದ್ದೀರಿ. ಆದರೆ ಅವರು ತಮ್ಮ ಭಾವನೆಗಳನ್ನು ಸ್ಪಷ್ಟವಾಗಿ ವ್ಯಕ್ತಪಡಿಸಲು ಹೆದರುತ್ತಿದ್ದಾರೆ. ಅವರೊಳಗೆ ಒಂದು ಗೊಂದಲ ಇದೆ. ಈ ಪ್ರೀತಿ ನನಗೆ ಶಾಂತಿಯನ್ನು ತರುತ್ತದೆ ಅಥವಾ ಮತ್ತೆ ನೋವನ್ನು ಕೊಡುತ್ತದೆ ಎಂಬ ಪ್ರಶ್ನೆ ಕೆಲವೊಮ್ಮೆ ಅವರನ್ನು ಕಾಡುತ್ತಿದೆ. ನಿಮ್ಮನ್ನು ಮರೆಯಲು ಪ್ರಯತ್ನಿಸುತ್ತಿದ್ದಾರೆ, ಆದರೆ ಪ್ರತಿ ಬಾರಿ ಅವರ ಹೃದಯ ನಿಮ್ಮತ್ತ ತಿರುಗುತ್ತಿದೆ. ನೀವು ನೀಡಿದ ಪ್ರೀತಿ, ಕಾಳಜಿ, ನಿಷ್ಠೆ ಅವರ ಹೃದಯದಲ್ಲಿ ಯಾವಾಗಲೂ ನೆನಪಿನಲ್ಲಿದೆ. ಅವರು ನಿಮಗೆ ನೋವು ಕೊಟ್ಟರೂ ಅವರೊಳಗೆ ಒಂದು ಭಾಗ ನಿಮಗೆ ಅವರ ಹೃದಯದಲ್ಲಿ ಪ್ರೀತಿ ಇನ್ನೂ ಜೀವಂತವಾಗಿದೆ. ತ್ರಿಬಲ್ ನೈನ್ ಎಂಬ ಸಂಖ್ಯೆ ಒಂದು ವಿಶೇಷ ಅರ್ಥ ಹೊಂದಿದೆ. ಇದು ಒಂದು ಅಧ್ಯಾಯದ ಅಂತ್ಯ ಮತ್ತು ಹೊಸ ಪ್ರಾರಂಭದ ಸಂಕೇತ. ಅವರು ಈಗ ತಮ್ಮ ಮನಸ್ಸಿನಲ್ಲಿ ತೀರ್ಮಾನಕ್ಕೆ ಬಂದಿದ್ದಾರೆ. ನಿಮ್ಮ ಪ್ರೀತಿ ನಿಜವಾಗಿತ್ತು ಎಂದು ಅವರಿಗೆ ಈಗ ಅರಿವಾಗಿದೆ. ಅವರು ಹಿಂದೆ ಮಾಡಿದ ತಪ್ಪುಗಳ ಬಗ್ಗೆ ವಿಷಾದಿಸುತ್ತಿದ್ದಾರೆ. ಅವರ ಹೃದಯ ಈಗ ಶಾಂತಿಯನ್ನು ಹುಡುಕುತ್ತಿದೆ ಮತ್ತು ಆ ಶಾ ಆ ಪ್ರೀತಿ ನೀವು ಮಾತ್ರ ಕೊಡಬಲ್ಲವರು ಎಂಬುದನ್ನು ಅವರಿಗೆ ಅರಿವಾಗಿದೆ. ಅವರು ನಿಧಾನವಾಗಿ ನಿಮ್ಮತ್ತ ಮರಳಲು ಮನಸ್ಸು ಮಾಡಿಕೊಂಡಿದ್ದಾರೆ. ಅವರು ಬದಲಾಗಿದ್ದಾರೆ. ಪ್ರೀತಿ ಅಂದರೆ ಕೇವಲ ಮಾತುಗಳಲ್ಲ, ನಿಷ್ಠೆ, ಗೌರವದ ಬಾಂಧವ್ಯ ಎಂದು ಅರ್ಥ ಮಾಡಿಕೊಂಡಿದ್ದಾರೆ. ನಾನು ನಿಮಗೆ ಹೇಳುವುದೇನೆಂದರೆ, ನೀವು ತಾಳ್ಮೆಯಿಂದಿರಿ, ಅವರಿಗೆ ಸಮಯ ನೀಡಿ. ಅವರ ಹೃದಯ ನಿಮ್ಮತ್ತ ತಿರುಗಿ ಬರುತ್ತಿದೆ. ತಡವಾದರೂ ಖಂಡಿತವಾಗಿಯೂ ಬರುವರು. ನಿಜವಾದ ಪ್ರೀತಿ ಮತ್ತು ಸ್ಪಷ್ಟ ಉದ್ದೇಶದೊಂದಿಗೆ ನಿಮ್ಮ ಹೃದಯಕ್ಕೆ ಬರುವರು. ಈ ರೀಡಿಂಗ್ನಲ್ಲಿ ನಿಮ್ಮ ಹೃದಯಕ್ಕೆ ತಾಕಿದ್ದರೆ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ನಲ್ಲಿ ಹಂಚಿಕೊಳ್ಳಿ. ಪ್ರೀತಿ, ಶಾಂತಿ ಮತ್ತು ವಿಶ್ವಾಸ ನಿಮ್ಮ ಜೀವನದಲ್ಲಿ ಸದಾ ಬೆಳಗಲಿ. ಇನ್ನಷ್ಟು ಹೃದಯ ಸ್ಪರ್ಶಿಸುವ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. God bless you.